Hello guys, welcome back Indian YouTube channel. Friends, ನೀವು ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, E-Shram Card ಹೊಂದಿರತಕ್ಕಂಥ ವ್ಯಕ್ತಿಗೆ ಪ್ರತಿ ತಿಂಗಳು 3000 ರೂಪಾಯಿ ಪೆನ್ಷನ್ ಅಂತ E-Shram Card department ಇಂದ ಕೊಡ್ತಾ ಇದೆ. ಅದಕ್ಕೆ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ಅದಕ್ಕೆ ಬೇಕಾಗಿರುವಂಥ ದಾಖಲೆಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೊಂದು E-Shram Card website, E-Shram Card ಇಂದು ವೆಬ್ಸೈಟ್. ನೋಡಿ, ಈ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಬೇಕಾದ್ರೂ ನೀವು ಓಪನ್ ಮಾಡ್ಕೋಬಹುದು, ಅಥವಾ ನೀವು ಗೂಗಲ್ ಸರ್ಚ್ ಅಲ್ಲಿ ಒಂದೇ ಸರಿ E-Shram Card ಅಂತ ಟೈಪ್ ಮಾಡಿದ್ರೆ ಸಾಕು, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೋಡಿ ಫ್ರೆಂಡ್ಸ್, ಇದರಲ್ಲಿ ರಿಜಿಸ್ಟ್ರೇಷನ್ ಇದೆ. ಆಲ್ರೆಡಿ ಯಾರೆಲ್ಲ E-Shram Card ಮಾಡಿಸ್ಕೊಂಡಿದ್ದಾರೆ ಅದನ್ನು ಯಾವ ರೀತಿ ಮಾಡಿಸ್ಕೊಳೋದು ಅನ್ನೋದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಮತ್ತೆ ಅದನ್ನು ಯಾವ ರೀತಿ ಅಪ್ಡೇಟ್ ಮಾಡ್ಕೊಳೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಮತ್ತೆ ಕಳೆದೋದ್ರೆ ಯಾವ ರೀತಿ ಡೌನ್ಲೋಡ್ ಮಾಡೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವೀಡಿಯೋಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ಬೇಕಾದ್ರೂ ಅಲ್ಲಿ ಹೋಗಿ ಕೂಡ ನೀವು ನೋಡ್ಕೊಂಡ್ ಬರ್ಬೋದು. ಮತ್ತೆ ಇಲ್ಲಿ ಕೆಳಗಡೆ, ಅದ್ರ ಕೆಳಗಡೆ ಬಂದ್ರೆ ನೋಡಿ, registration for pension of 3000 per month ಅಂತ ಇದೆ. ಇಲ್ಲಿ ರಿಜಿಸ್ಟ್ರೇಷನ್ ಫಾರ್ mandhan.com ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಮತ್ತೊಂದು ಇನ್ಫಾರ್ಮೇಶನ್ ಪೇಜ್ ಓಪನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೋಡೋದಕ್ಕೆ ಸಿಗುತ್ತೆ ಆ ಪೇಜು. ಪ್ರಧಾನ ಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ ಅಂತ ಬರುತ್ತೆ, ಮತ್ತೆ ಪ್ರಧಾನ ಮಂತ್ರಿ ಶ್ರಮ್ ಯೋಗಿ ಮನ್ಧನ್ ಯೋಜನೆ ಅಂತ ಬರುತ್ತೆ, ಮತ್ತೆ national pension scheme for traders and self employed persons ಅಂತ ಬರುತ್ತೆ. ನೀನು ಇದನ್ನ ಕನ್ನಡದ ಬೇಕಾದ್ರೂ ಕನ್ವರ್ಟ್ ಮಾಡ್ಕೊಂಡು ನೋಡ್ಕೋಬಹುದು. ಮತ್ತೆ ಇದರಲ್ಲಿ ನಿಮ್ಮ ಗೂಗಲ್ ಕ್ರೋಮ್ ಅಲ್ಲಿ ಏನಾದ್ರು ನೀವು ಓಪನ್ ಮಾಡ್ಕೊಂಡಿದ್ರೆ ಅಂತೆ ಟ್ರಾನ್ಸ್ಲೇಷನ್ ಓಪನ್ ಮಾಡ್ಕೊಂಡು ಕನ್ನಡ ಅಂತ ಕ್ಲಿಕ್ ಮಾಡಬೇಕು. ನೋಡಿ, ಪ್ರಧಾನ ಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ ಅಂತ ಈ ರೀತಿ ಕಂಪ್ಲೀಟ್ ಕನ್ನಡದಲ್ಲೇ ಓಪನ್ ಆಗುತ್ತೆ. ನಾನಿಲ್ಲಿ ಪ್ರಧಾನ ಮಂತ್ರಿ ಶ್ರಮಯೋಗಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಟೋಟಲ್ ಆಲ್ರೆಡಿ 49,14,092 ಅಪ್ಲಿಕೇಶನ್ ಹಾಕಿದ್ದಾರೆ ಆಲ್ರೆಡಿ. ಅಂದ್ರೆ ಅಷ್ಟು ಇದನ್ನ ಮಾಡಿಸ್ಕೊಂಡಿದ್ದಾರೆ ಈ ಪ್ರಧಾನ ಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ. ನೋಡಿ, ಪ್ರಧಾನ ಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತಂದ್ರೆ ಇದ್ರ ಡೀಟೇಲ್ಸ್ ಬೇಕು ಅಂತಂದ್ರೆ ಇಲ್ಲಿ ಸಿಂಪಲ್ ಮೇಲ್ಮೇಲ್ ವಿಚಾರಗಳು ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಪೂರ್ತಿ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಇಲ್ಲಿ ಯೋಜನೆ ಮತ್ತು ವಿವರಗಳು ಅಂತದೆ. ಈ ವಿವರಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ನೋಡೋಕೆ ಸಿಗುತ್ತೆ. ವಿವರಣೆಯನ್ನ ನೋಡೋದಾದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ರೀತಿ ಇದೆ. ನಾನು ಮೇನ್ ಮೇನ್ ಹೇಳ್ತಾ ಹೋಗ್ತೀನಿ, ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಅರ್ಹತೆ ಮಾನದಂಡ ನೋಡೋದಾದ್ರೆ, ಅರ್ಹತೆಯನ್ನು ನೋಡೋದಾದ್ರೆ ಅಸಂಘಟಿತ ಕಾರ್ಮಿಕರಾಗಿ ಅಂದ್ರೆ ಕೂಲಿ ಕಾರ್ಮಿಕರಾಗಿ ಯಾರೆಲ್ಲ ಕೆಲಸ ಮಾಡ್ತಿದಾರೋ ಅಂತವರಿಗೆ ಈ ಒಂದು ಯೋಜನೆ ಅಳವಡಿಸುತ್ತೆ, ಅಂದ್ರೆ ಎಲಿಜಿಬಲ್ ಆಗ್ತಾರೆ. 18ರಿಂದ 40 ವರ್ಷ ಒಳಗಿನ ವಯಸ್ಸಿರಬೇಕು, ಅಂದ್ರೆ 18 ವರ್ಷ ತುಂಬಿರಬೇಕು, 40 ವರ್ಷದ ವಯಸ್ಸಿನ ಒಳಗಡೆ ಇರಬೇಕು. ಮಾಸಿಕ ಆದಾಯ ಬಂದ್ಬಿಟ್ಟು 15,000 ರೂಪಾಯಿ ಮಾಸಿಕ ಆದಾಯ, ಅದಕ್ಕಿಂತ ಕಡಿಮೆ ಕೂಡ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರಂಗಿಲ್ಲ. ಮತ್ತೆ ಇರಬಾರದು ಅಂದ್ರೆ ಅಸಂಘಟಿತ ವಲಯದಲ್ಲಿ ತೊಡಗಿಸಿಕೊಂಡಿದ್ದಾರೆ EPFO ಮತ್ತು ESIನ ಕಟ್ತಿರಬಾರ್ದು ಮತ್ತು ಅಂದರೆ PFನ ತಗೊಂತಿರಬಾರ್ದು. ಅಂಥ ವ್ಯಕ್ತಿಗಳಿಗೆ ಆದಾಯ ತೆರಿಗೆ ಪಾವತಿಸಬಾರ್ದು, ಅಂದರೆ ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಿರಬಾರ್ದು. ಅವಳು ಅಥವಾ ಅವಳಿಗೆ ಹೊಂದಿರಬೇಕು, ಅಂದರೆ ಆಧಾರ್ ಕಾರ್ಡ್ ಹೊಂದಿರಬೇಕು, ಮತ್ತು ಉಳಿತಾಯ ಖಾತೆಯನ್ನು ಹೊಂದಿರಬೇಕು, ಮತ್ತು IFSC code ಕಡ್ಡಾಯವಾಗಿ ಇರಲೇಬೇಕು. ಮತ್ತು ವೈಶಿಷ್ಟ್ಯಗಳನ್ನು ನೋಡೋದಾದರೆ ಇಲ್ಲಿ ಸಿಂಪಲ್ ಆಗಿ ತೋರಿಸ್ತಿದ್ದಾರೆ. ಖಚಿತವಾಗಿ ಪಿಂಚಣಿ 3000 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಸ್ವಯಂ ಪ್ರೇರಿತ ಮತ್ತು ಕೊಡುಗೆ ಪಿಂಚಣಿ ಯೋಜನೆ ಇದಾಗಿರುತ್ತೆ. ಭಾರತೀಯ ಸರ್ಕಾರದಿಂದ ಹೊಂದಾಣಿಕೆಯ ಕೊಡುಗೆ ಇದಾಗಿರುತ್ತೆ. ಪ್ರಯೋಜನಗಳನ್ನು ನೋಡೋದಾದ್ರೆ ನೋಡಿ, ಅರ್ಹ ಫಲಾನುಭವಿ ಮರಣ ನಂತರ ಕುಟುಂಬಕ್ಕೆ ಪ್ರಯೋಜನಗಳನ್ನು ನೋಡೋದಾದ್ರೆ ಪಿಂಚಣಿಯ ಸ್ವೀಕೃತಿಯ ಸಮಯದಲ್ಲಿ ಅರ್ಹ ಫಲಾನುಭವಿ ಮರಣ ಹೊಂದಿದ್ದರೆ ಅವರ ಸಂಗಾತಿಯು ಅಥವಾ ಅಂತಹ ಅರ್ಹ ಫಲಾನುಭವಿಯಿಂದ ಪಡೆದ ಪಿಂಚಣಿಯ 50% ಪಡೆಯಲು ಮಾತ್ರ ಅರ್ಹರಾಗಿರುತ್ತಾರೆ. ಕುಟುಂಬ ಪಿಂಚಣಿ ಮತ್ತು ಅಂತಹ ಕುಟುಂಬ ಪಿಂಚಣಿ ಸಂಗಾತಿಗೆ ಮಾತ್ರ ಅನ್ವಯಿಸುತ್ತದೆ. ಅಂದ್ರೆ ನೀವೇನಾದ್ರೂ ಈಗ 3000 ರೂಪಾಯಿ ಪೆನ್ಷನ್ ತಗೋತಾ ಇದ್ದೀರಾ ಅಂತಂದ್ರೆ ಅಕಸ್ಮಾತ್ ಏನಾದ್ರು ನೀವು ಡೆತ್ ಆದ್ರೆ 1500 ರೂಪಾಯಿ ನಿಮ್ಮ ಯಾರು ಅವಲಂಬಿತರಿರ್ತಾರೋ ಅವರಿಗೆ 1500 ರೂಪಾಯಿ ಪ್ರತಿ ತಿಂಗಳು ಹೋಗುತ್ತೆ. ಮತ್ತೆ ಅಂಗವಿಕಲತೆಯ ಮೇಲೆ ಪ್ರಯೋಜನಗಳನ್ನು ನೋಡೋದಾದ್ರೆ ಅರ್ಹ ಫಲಾನುಭವಿಯು ತನ್ನ 60 ವರ್ಷ ವಯಸ್ಸುಳ್ಳ ತಲುಪುವ ಮೊದಲು ನಿಯಮಿತ ಕೊಡುಗೆಗಳು ನೀಡಿದರೆ ಮತ್ತು ಯಾವುದೇ ಕಾರಣದಿಂದ ಶಾಶ್ವತವಾಗಿ ಅಂಗವಿಕಲನಾದರೆ ಮತ್ತು ಈ ಯೋಜನೆಯಡಿ ಕೊಡುಗೆಯನ್ನು ಮುಂದುವರಿಸಲು ಸಾಧ್ಯವಾಗದಿದ್ದರೆ ಅಂತಹ ಸಂಗಾತಿಯು ನಿಯಮಿತ ಪಾವತಿಯ ಮೂಲಕ ಯೋಜನೆಯಲ್ಲಿ ಮುಂದುವರಿಯಲು ಅರ್ಹರಾಗಿರುತ್ತಾರೆ. ಅನ್ವಯವಾಗುವಂತೆ ಕೊಡುಗೆ ಅಥವಾ ಅಂತಹ ಫಲಾನುಭವಿಯು ಠೇವಣಿ ಮಾಡಿದ ಕೊಡುಗೆಯ ಪಾಲನ್ನು ಸ್ವೀಕರಿಸುವ ಮೂಲಕ ಯೋಜನೆಯಿಂದ ನಿರ್ಗಮಿಸಿ ಪಿಂಚಣಿ ನಿಧಿಯಿಂದ ವಾಸ್ತವವಾಗಿ ಗಳಿಸಿದ ಬಡ್ಡಿ ಅಥವಾ ಉಳಿತಾಯ ಬ್ಯಾಂಕ್ ಬಡ್ಡಿ ದರದಲ್ಲಿ ಬಡ್ಡಿ ಯಾವುದಕ್ಕೆ ಹೆಚ್ಚು. ಅಂದರೆ ಆಕ್ಚುಲಿ ನಾವು ಕನ್ನಡದಲ್ಲಿ ಕನ್ವರ್ಟ್ ಮಾಡೋದ್ರಿಂದ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ. ನಾನು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಒಂದೊಂದೇ. ನೋಡಿ ಬೆನಿಫಿಟ್ಸ್ ನೋಡಿ, ಇಷ್ಟು ಬೆನಿಫಿಟ್ಸ್ ಇದೆ, ನೀವೇ ಓದ್ಕೋಬೋದು. ಮಂತ್ಲಿ ನೀವು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಪ್ರತಿ ತಿಂಗಳು ಇದು ಬರುತ್ತೆ. ನೋಡಿ, 18 ವರ್ಷದಿಂದ 60 ವರ್ಷದವರೆಗೂ ನೀವು 18 ವರ್ಷ ಏಜರ್ ಆಗಿದ್ರೆ ನೀವು 60 ವರ್ಷದವರೆಗೂ ಈ ಒಂದು ಇದಕ್ಕೆ ನೀವು ಈ ಒಂದು ಸ್ಕೀಮಲ್ಲಿ ಮಂತ್ಲಿ ಕಾಂಟ್ರಿಬ್ಯೂಟ್ ಮಾಡಬೇಕಾಗುತ್ತೆ. ನೀವು 18 ವರ್ಷ ಆಗಿದ್ರೆ 55 ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಬೇಕಾಗುತ್ತೆ. ಅದಕ್ಕೆ ಗೌರ್ಮೆಂಟ್ಸ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಬಂದ್ಬಿಟ್ಟು 65 ರೂಪಾಯಿ ಆಗುತ್ತೆ. ಟೋಟಲ್ ನೀವು ಮಂತ್ಲಿ ಕಾಂಟ್ರಿಬ್ಯೂಟ್ ಬಂದ್ಬಿಟ್ಟು 110 ರೂಪಾಯಿನ ನೀವು ಮಂತ್ಲಿ ಕಾಂಟ್ರಿಬ್ಯೂಟ್ ಮಾಡ್ತೀರಾ. 19 ವರ್ಷ ಆಗಿದ್ರೆ 58 ರೂಪಾಯಿ ಮಾಡ್ತೀರಾ, ಸೆಂಟ್ರಲ್ ಗೌರ್ಮೆಂಟ್ 58 ರೂಪಾಯಿ ಮಾಡುತ್ತೆ. ಇದೇ ರೀತಿ 40 ವರ್ಷದವರೆಗೂ ಇದೆ. 40 ವರ್ಷದಲ್ಲಿ ನೀವು 200 ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ 200 ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಅಲ್ಲಿಗೆ ಪ್ರತಿ ತಿಂಗಳು 400 ರೂಪಾಯಿ ಕಾಂಟ್ರಿಬ್ಯೂಟ್ ಆಯಿತು.
ಈ ರೀತಿ ಇದನ್ನ ನೀವು ಅಪ್ಲೈ ಮಾಡೋದು ಯಾವ ರೀತಿ ಅನ್ನೋ ನೋಡೋದಾದ್ರೆ, ಸ್ಟೆಪ್ 1 ಅಲ್ಲಿ interested eligible person shall visit nearest CSC center. ಅಂದ್ರೆ ನೀವು ಮೊಬೈಲಲ್ಲಿ ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು ಅಥವಾ ನೀವು ಹತ್ತಿರದ CSC ಸೆಂಟರಲ್ಲಿ ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು. ನಾನು ಆಲ್ರೆಡಿ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದು ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಬೇಕಾದ್ರೂ ಹೋಗಿ ನೋಡಿಕೊಂಡು ನೀವು ಅಪ್ಲೈ ಮಾಡ್ಬೋದು. ಮತ್ತೆ ಸ್ಟೆಪ್ 2 ನೋಡೋದಾದ್ರೆ ಫಾಲೋ the ಅಂದರೆ ಇದಕ್ಕೆ ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ ಏನಾದಪ್ಪ ಅಂತಂದ್ರೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಎರಡನೇ ಬೇಕಾಗಿರೋದು. ನೀವು E-Shram card ಬೇಕಾಗುತ್ತೆ. ನೀವು E-Shram card enter ಮಾಡಿದ ಮೇಲೆ ನಿಮ್ಮ ಡೀಟೇಲ್ಸ್ ಎಲ್ಲ ತಗೊಳುತ್ತೆ. ಅದಾದಮೇಲೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಮತ್ತೆ ಸ್ಟೆಪ್ 3 ನೋಡ್ಬಿಟ್ಟು ಇನಿಷಿಯೇಟ್ ಕಾಂಟ್ರಿಬ್ಯೂಟ್ ಅಮೌಂಟ್ ಅಂದರೆ ಸ್ವಲ್ಪ ಅಮೌಂಟ್ನ ಕೇಳುತ್ತೆ, ಅಂದರೆ ಟ್ರಾನ್ಸಾಕ್ಷನ್ ಫೀಸ್ನ ಕೇಳುತ್ತೆ, ಅದನ್ನು ನೀವು ಕೊಡಬೇಕಾಗತ್ತೆ. ಸ್ಟೆಪ್ 4 ಬಂದ್ಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತು ಆಧಾರ್ ಕಾರ್ಡಲ್ಲಿ ಏನಿದೆಯೋ ಅದು ಪಾಸ್ಬುಕ್ಕಲ್ಲೂ ಅದೇ ರೀತಿ ಪ್ರಿಂಟ್ ಆಗಿರಬೇಕು. ಮತ್ತು ಇಷ್ಟು ಸ್ಟೆಪ್ ನೀವು ಕಂಪ್ಲೀಟ್ ಆದಮೇಲೆ ನಿಮ್ಮ ಯುನೀಕ್ ಶ್ರಮಯೋಗಿ ಪೆನ್ಷನ್ ಕಾರ್ಡ್ ನಂಬರ್ ಬರುತ್ತೆ. ಅದನ್ನು ನೀವು ಪ್ರಿಂಟ್ಔಟ್ ತಗೊಂಡು ಒಂದು ಕಾರ್ಡ್ ಕೂಡ ಮಾಡ್ಕೊಂಡು ಇಟ್ಕೋಬೋದು. ಅದನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ಲೆಂತಿ ಆಯಿತು ವಿಡಿಯೋ, ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಇಷ್ಟೇನೆ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. Thank you friends, thank you so much.